ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದ ನಿಮ್ಮ ಜೊತೆ ನಿಂತಂತ ನಾಯಕರು?
ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿಯವರ ಆಶೀರ್ವಾದದಿಂದ, ಬಾಲಚಂದ್ರನ ಜಾರಕಿಹೊಳಿಯವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಆರು ಜನ ಏನಿದ್ದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಚ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ ಬಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆ, ನೀವೇನ್ ಹೇಳ್ತೀರಿ ನೀಲ್ಕಂಠ ಅವ್ರೆ? ನೀವು ಯಾಕಂತಂದ್ರೆ ನೀವು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರದಿಂದ ಇದು ಮಾಡಿದವರು, ಏನ್ ಹೇಳ್ತೀರಿ? ಫಸ್ಟ್ ಟೈಮ್ ನಿಮ್ಗೆ ಒಂದು ಅವಕಾಶ ನಿಮ್ಮದೇ ಕ್ಷೇತ್ರದಿಂದ.
ಹೌದು, ನಾ ಈ ನನ್ನ ವಿಜಯವನ್ನ ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನು ಏನು ಹೆಚ್ಚಿನ ಪ್ರಮಾಣದಾಗಿದ್ರು ನಮ್ದು ಪ- ಪ- ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕಾರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನು ರೈತರಿಗೆ ಮುಟ್ಸಕ್ಕಾಕತಿ ಆ ಸೌಲಭ್ಯವನ್ನು ಮುಟ್ಸುವಂತ.
ಎಷ್ಟನೇ ಬಾರಿ ನೀವೀಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನಂದು ಮೂರನೇ ಬಾರಿ.
ಹ್ಯಾಟ್ರಿಕ್ ಆಯ್ತು.
ಹ್ಯಾಟ್ರಿಕ್. ಹಾಂ, okay, thank
Okay okay sir.
Thank you, thank you so much.
you, thank you.
ಬಾಲಚಂದ್ರನ ಜಾರಕಿಹೊಳಿ ಅವ್ರಿಗೆ, ಜಾರಕಿಹೊಳಿ ಸಹೋದರರಿಗೆ.
ಎಂಟು ಜನ ಅಂತ. ಏ ತಡಿ ತಡಿ ತಡಿ.
ಫಂಕ್ಷನ್ದಾಗ ಫಂಕ್ಷನ್ದಾಗ ಅದನ್ನಪ್ಪ ನಾವು ಹಳ.
ಏ ಬ್ರದರ್ ಇಲ್ಲಿ.
ನಾವು ಇದ್ದುಕೊಂಡ್ರೆ ಆರು ಜನ ಆಗ್ಯಾವ ಒಟ್ಟ.
ಅಲ್ಲ, ನಾವು ಏಳು ಆರರಿಂದ ಏಳು ಜನ.
ಇದು ಚಿಕ್ಕೋ ನಮಗೆ ಗೊತ್ತು, ನಮಗೆ ತಿಳಿದಾಗೆ ಚಿಕ್ಕೋಡಿ, ಸವದತ್ತಿ, ಯರಗಟ್ಟಿ, ಗೋಕಾಕ, ಮೂಡಲಗಿ, ಬೆಳಗಾವಿ ಗ್ರಾಮೀಣ ಇಷ್ಟು ಆರು ಪಕ್ಕ ಅದಾವ.
ಹೇಳ್ಯಾರ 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 ಅವರಿಗೆ ಅಭಿನಂದನೆ ಸಲ್ಲಿಸ್ಯಾರ.
ಹಾಂ, ಇನ್ನು ಇನ್ನು
Okay, thank you thank you thank you thank you. ಒಂದ್ ಸ್ವಲ್ಪ ಹಿಂಗ್ ಮಾಡಿ.
thank you.
Yes, okay.
ವಿಶ್ವಾಸಣ್ಣ ವೈದ್ಯವ್ರಿಗೆ, ವಿಶ್ವಾಸಣ್ಣ ವೈದ್ಯವ್ರಿಗೆ,
ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ನೀಲಕಂಠಣ್ಣ ಕಪುಲ್ಗುಂದಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ವಿಶ್ವಾಸಣ್ಣ ವೈದ್ಯ ಅವ್ರಿಗೆ.
ಜಾರಕಿಹೊಳಿ ಕುಟುಂಬಕ್ಕೆ, ಜಾರಕಿಹೊಳಿ ಸಹೋದರರಿಗೆ, ಜಾರಕಿಹೊಳಿ ಸಹೋದರರಿಗೆ.
Thank you. ಬರ್ತೀನಿ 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 ಬರ್ತೀನಿ.
Okay.
ನೀವು ಬಣ್ಣ thanks.
ವಿಶ್ವಾಸಣ್ಣ ವೈದ್ಯವ್ರಿಗೆ.
ಬರ್ತೀನಿ. Thanks.
ಸ್ನೇಹಿತರಿಗೆ ಮೊದಲಿಗೆ ನನ್ನ ಅನಂತ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಇವತ್ತು ಬೆಳಗಾವಿ ಮಧ್ಯವರ್ತಿ ಸಹಕಾರಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಾಳೆ ಹತ್ತೊಂಬತ್ತು ತಾರೀಕಲ್ಲಿ ಜರುಗಲಿದ್ದು, ಇವತ್ತು ಮೊನ್ನೆ ಒಂಬತ್ತನೇ ತಾರೀಕು ಗುರುವಾರದಂದು ನಾಮ ಸ ನಾಮಪತ್ರದ ಸಲ್ಲಿಕೆಯನ್ನು ಮಾಡಿದ್ದೆ. ಇವತ್ತು ಕೂಡ ಮತ್ತೊಮ್ಮೆ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ನಮ್ಮ ಕಾರ್ಯಕರ್ತರ ಜೊತೆ ಮತ್ತೊಂದು ಸಾರಿ ನಾಮ ನಾಮ ನಿರ್ದೇಶನವನ್ನು ಮಾಡಿದ್ದೇನೆ, ನಿರ್ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೇನೆ. ಸೊ ಇವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ಖುಷಿ ಏನಂತಂದರೆ, ಡಿ ಸಿ ಸಿ ಬ್ಯಾಂಕ್ ಮೊದಲ ಬಾರಿಗೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಜೀವನದಲ್ಲಿ ಪ್ರಥಮ ಬಾರಿಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ಇವತ್ತು ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ದೀನಿ. ಎಲ್ಲ ನಮ್ಮ ಭಾಗದ ಜನರ ಆಶೀರ್ವಾದದಿಂದ ಜಯಗಳಿಸುವ ಸಾಧ್ಯತೆ ಭಾಳಷ್ಟಿದೆ.
ಸರ್, ಈಗ ನಿಮ್ಮ ವಿರುದ್ಧ ಯಾರಾದರೂ ಇದುವರೆಗೆ ನಾಮಪತ್ರ ಸಲ್ಲಿಕೆ ಆಗಿದೆಯಾ ತಮ್ಮ ವಿರುದ್ಧ?
ಕಲ್ಸಿದಾರ
ಇಲ್ಲಿವರೆಗೂ ಆಗಿಲ್ಲ, ಇನ್ನೂ ಒಂದೂವರೆ ಗಂಟೆ ಟೈಮ್ ಇದೆ, ಕಾದು ನೋಡೋಣ.
ಅಂದ್ರ ಅವಿರೋಧ ಆಯ್ಕೆ ಹೊಸ್ತಿಲಲ್ಲಿ ಇದೀರಿ ತಾವು.
ಬಹುಶಃ ಆಗುವಂಥ ಸಾಧ್ಯತೆ ಇದೆ. ಆದರೂ ಇನ್ನೂ ಒಂದೂವರೆ ಗಂಟೆ ಟೈಮ್ ಇದೆ, ಮೂರು ಗಂಟೆವರೆಗೂ ಕಾದು ನೋಡಿ ಮತ್ತೆ ತಮ್ಮ ಮುಂದೆ ಬೇಕಾದ್ರೆ ಮಾಧ್ಯಮ ಮುಂದೆ ಬರ್ತೇನೆ.
ಇಲ್ಲ, ಫಸ್ಟ್ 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 ಗುಲಾಲ ನಿಮ್ಮದ, ಅದು ಮೂರು ಗಂಟೆ ಗುಲಾಲ್ ಹಾರಿಸಿ ಆಮೇಲೆ ಹೋಗ್ರಿ.
ಸರ್, ಈಗ ಭಾಳ
ಈಗ ನಮ್ಮ ಬೆಳಗಾವಿಯಿಂದ ರಾಹುಲ್ ಜಾರಕಿಹೊಳಿ ಇದ್ದಾರೆ, ಸವದತ್ತಿಂದ ಮಾಮನಿಯವರಿದ್ದಾರೆ, ಮತ್ತು ಚಿಕ್ಕೋಡಿಯಿಂದ ನಮ್ಮ ಗಣೇಶ್ ಹುಕ್ಕೇರಿ ಕೂಡ ವಿರೋಧ ಆಗುವ ಸಾಧ್ಯತೆ ಇದೆ. ಗೋಕಾಕ್ ಮತ್ತು ಮೂಡಲಗಿ ಸುಮಾರು ಒಂದು ಏಳು ಎಂಟು ಮಿನಿಮಮ್ ಒಂದು ಏಳೆಂಟು ಅವಿರೋಧ ಆಗುವಂಥ, ಆಮೇಲೆ ಅದರ್ಶದಿಂದ ಇವರು ಚಂದ್ರರಾಜ್ ಹಟ್ಟಿಯವರು ಎಮ್ ಎಲ್ ಸಿ ಅವರು ಕೂಡ ಅವಿರೋಧ ಆಗುವಂಥ ಸಾಧ್ಯತೆ ಭಾಳಷ್ಟಿದೆ.
ಸರ್, ಈಗ ನಿಮ್ಮಲ್ಲಿ ಬಹಳಷ್ಟು ಬಣಗಳಿವೆ. ಏನಂತಂದ್ರೆ ಒಂದು ಜಾರಕಿಹೊಳಿಯವ್ರ ಬಣ, ಇನ್ನೊಂದು ಕತ್ತಿಯವ್ರ ಬಣ, ಹಿಂಗೆ ಬೇರೆ ಬೇರೆ ಬಣಗಳಿವೆ. ತಾವ್ ಯಾವ ಬಣ ಅಂತ?
ನಮ್ಮದು ಜಾರಕಿಹೊಳಿ ಬಣ, ಒನ್ ಆ್ಯಂಡ್ ಓನ್ಲಿ ಜಾರಕಿಹೊಳಿ ಬಣ.
ಸರಿಗ ಈ ಭಾಳಷ್ಟು ಜನ ಈಗ ಈಗ ತಾವು ಈಗಾಗಲೇ ಶಾಸಕರಾಗಿದ್ದೀರಿ. ಶಾಸಕರಾದ್ಮೇಲೆ ಈಗ ಡಿ ಸಿ ಸಿ ಬ್ಯಾಂಕಿಗೂ ಕೂಡ ನಾನು ನಿಲ್ಲಬೇಕು ಅನ್ನುವಂಥದ್ದು ಅಟ್ರಾಕ್ಷನ್ ಏನು?
ನನ್ನ ನಾನು ನಿಲ್ಬೇಕಂತ ಹೇಳಿ ಇಚ್ಛೆ ಪಟ್ಟವಲ್ಲ. ನಾನು ಎಲ್ಲ ನಮ್ಮ ಮೂವತ್ತ್ನಾಲ್ಕು ಸೊಸೈಟಿಯ ಎಲ್ಲ ಅಧ್ಯಕ್ಷರಿಗೆ ಸದಸ್ಯರನ್ನ ನಾನು ಒಂದು ಪೂರ್ವಭಾವಿ ಮೀಟಿಂಗನ್ನು ಮಾಡಿ ಪ್ರತಿಯೊಬ್ಬರನ್ನ ನಾನು ಕೇಳಿದೆ, ನೀವು ಯಾರಾದರೂ ನಿಲ್ಲೋರಿದ್ರೆ ತಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋಣ. ನಾನು ಆಲ್ರೆಡಿ ಈಗ ಶಾಸಕನಿದ್ದೀನಿ, ಇದು ಕೆಲಸ ಇದನ್ನು ಕೆಲಸನ ಮಾಡೋಕ್ಕೆ ನಾನು ಸಂತೃಪ್ತಿದ್ದೀನಿ, ತಮಗೆ ಅವಕಾಶವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ, ತನು ಮನ ಧನದಿಂದ ನಾನು ಮಾಡ್ತೀನಿ ಅಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಕೇಳಿದ್ದೆ. ಎಲ್ಲ ಇಲ್ಲ, ಮತ್ತು ಎದುರಾಳಿ ಬೇರೆಯವರು ಅವ್ರು ಅವ್ರು ನಿಲ್ತಾ ಇದ್ದಾರೆ, ಅವಾಗ ಎಲ್ಲದ್ರ ರೀತಿಯಿಂದ ಸ್ಟ್ರಾಂಗ್ ಬೇಕಾಗ್ತೈತಿ, ತಾವು ನಿಂತರೆ ಒಗ್ಗಟ್ಟಿನಿಂದ ನಾವು ಮಾಡ್ಬೋದು, ಇಲ್ಲಾಂದ್ರೆ ನಮ್ಮ ಟೀಮ್ ಹೊಡಿತೈತಿ ಅಂತ ಹೇಳಿದ್ರು. ಸೊ ಹೀಗಾಗಿ ಅವರೇ ಒಂದು ನನಗೆ ಒಂದು ಎಕರೆ ಜಾಗವನ್ನು ಕೊಡಿಸಿ ನನಗೆ ಸದಸ್ಯನ ಮಾಡಿ ಒಂದು ವರ್ಷದ ನಂತರ ಆ ಒಂದು ಸೊಸೈಟಿಯ ನಿರ್ದೇಶಕರನ್ನು ಕೂಡ ಒಂದು ದಿ ಒಂದೂವರೆ ವರ್ಷದ ಹಿಂದೆ ಮಾಡಿದರು. ಸೊ ಡೆಲಿಗೇಷನ್ ಕೂಡ ನನಗೆ ಕೊಡಿಸಿ ನನಗೆ ಈ ಒಂದು ಸ್ಥಾನಕ್ಕೆ ತರುವಂಥ ವ್ಯವಸ್ಥೆನ ನಮ್ಮ ಕಾರ್ಯಕರ್ತರು ಮಾಡಿದಂತ ಭಾಳಷ್ಟು
ಸರ್, ಮುಂದೆ ಏನೇನು
ಸರ್ ಈಗ
ಹೆಮ್ಮೆಯನ್ನು ಹೇಳ್ತೇನೆ.
ಯೋಜನೆಗಳು ಹಾಕೊಂಡಿದ್ದೀರಿ ಸರ್ ರೈತರಿಗಾಗಿ?
ಸರ್ ಈಗ
ಹ್ಞೂ
ರೈತರಿಗಾಗಿ ಮುಂದೆ ಏನೇನು ಪ್ಲಾನ್?
ಅದೇ ಹೇಳಿದೆ, ಫಸ್ಟಿಗೆ ನಾನು ಹೇಳಿದ್ದು ಹೊಸದು, ನನ್ನ ಇದು ಪ್ರಥಮ ಬಾರಿಗೆ ನಾನು ಇಲ್ಲಿ ಪ್ರವೇಶ ಮಾಡ್ತಾ ಇರೋದು. ಇಲ್ಲಿ ಬಂದ ಮೇಲೆ ಅದರ ಏನೇನು ಪರಿಸ್ಥಿತಿ ಐತೆ ಅನ್ನೋದು ನೋಡೋಣ. ಮೊಟ್ಟ ಮೊದಲಿಗೆ ರೈತರಿಗೆ ಬರುವಂಥ ಎಲ್ಲ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸುವಂಥ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀವಿ. ಜೊತೆಗೆ ಪತ್ತುಗಳನ್ನು ಏನು ನಾವು ಸಾಲವನ್ನು ಜೀರೋ ಬಡ್ಡಿ ದರದಲ್ಲಿ ಡಿ ಸಿ ಸಿ ಬ್ಯಾಂಕ್ನಿಂದ ಕೊಡಮಾಡ್ತಾರೆ, ಅದನ್ನು ದ್ವಿಗುಣ ಮಾಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ಮಾಡ್ತೇನೆ.
ಈಗ
ಮತ್ತು ಹೆಚ್ಚು ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ಇನ್ನೂ ಒಂದು ಹತ್ತರಿಂದ ಹದಿನೈದು ಹೆಚ್ಚಿಗೆ ಮಾಡುವಂಥ ಯೋಜನೆಗಳನ್ನ ಹಮ್ಮಿಕೊಂಡಿದ್ದೇನೆ.
ಈಗ ಬಹಳಷ್ಟು ಜನ ಸೆಡಿತಾ ಇದ್ದಾರೆ. ಅಂದ್ರೆ ನಮ್ಮ ಬಣ ನೀವು ಈಗ ಅವಿರೋಧ ಆಯ್ಕೆ ಆದ್ರೆ ಅಂತಂದ್ರೆ ನಿಮ್ಮನ್ನು ಸಂಪರ್ಕ ಮಾಡಿರ್ಬೇಕು, ಬೇರೆ ಬೇರೆ ಅವ್ರು ಸಂಪರ್ಕ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಹಂಗ ಅಂತದ್ ಏನಾದ್ರು ಅವಕಾಶ ತಮ್ಗೇನಾದ್ರು ಆ ಫೋನ್ ಏನ್ ಬಂತ ಅಥವಾ ಏನಾದ್ರು ಆಯ್ತಾ ಅಂತ,
ಇಲ್ಲಿವರೆಗೆ ಬಂದಿಲ್ಲ, ಬರೋದೂ ಇಲ್ಲ. ಯಾಕಂದ್ರೆ ನಮ್ಮ ಹಣಿ ಮೇಲೆ ಸಿಕ್ಕಾಯ್ತ್ರಿ, ಜಾರಕಿಹೊಳಿ ಸಿಕ್ಕ ಅಂತ
ಯಾವ ಸಿಕ್ಕ ಅಂತ
ಇಲ್ಲ, ಗೆದ್ದ ಮೇಲೆ ಅದು ಲೈನ್ ಹೊಡಿಯೋ ಮಂದಿ ಬಾ ಬೇಳೆ ಇರ್ತೈತಿ ಪಟಾಸ್ ಹಾಕ ಹಂಗೆ ಯಾರು.
ಪಟಾಯ್ಸಕ್ಕೆ ಯಾರಾದ್ರೂ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಹೇಳಿ.
ಇಲ್ಲ, ಆ ರೀತಿ ಯಾವುದು ಇನ್ನೂ ತನಕ ಮಾಡಿಲ್ಲ, ಸುಳ್ಳು ಹೇಳಬಾರ್ದು. ಯಾರೂ ಮಾಡುವಂಥ ಪ್ರಯತ್ನ ಮಾಡಿಲ್ಲ, ಮುಂದೆ ಕೂಡ ಮಾಡುವಂಥ ಸಂದರ್ಭ ಬರೋದಿಲ್ಲ.
ಈಗ ಸರ್, ಈಗ ಪ್ರತಿಯೊಂದು ಊರಾಗೂ ಸೊಸೈಟಿ ಇರ್ಬೇಕಂತ ರೈತರ ಆಸೆ ಇರ್ತದೆ. ಈಗ ನಿಮ್ಮ ನಿಮ್ಮ ಕ್ಷೇತ್ರದಾಗ ಎಷ್ಟು ಸೊಸೈಟಿ ಅದಾವು, ಇನ್ನೂ ಎಷ್ಟು ಬರಾಕ?
ಅದೇ ಈಗ ನಮ್ಮ ಯರಗಟ್ಟಿ ಯರಗಟ್ಟಿ ತಾಲೂಕಿನಲ್ಲಿ ಮೂವತ್ತ್ನಾಲ್ಕು ಸೊಸೈಟಿಗಳಿದಾವೆ. ಒಂದೊಂದು ಊರಲ್ಲಿ ಎರಡು ಮೂರೂ ಅದಾವೆ. ಕೆಲವೊಂದು ಊರಲ್ಲಿ, ಕೆಲವೊಂದು ಗ್ರಾಮದಲ್ಲಿ ಕೆಲವೊಂದು ಗ್ರಾಮದಲ್ಲಿ ಒಂದೊಂದು ಸೊಸೈಟಿ ಕೂಡ ಇಲ್ಲ. ಅಂಥ ಸಂದರ್ಭದಲ್ಲಿ ಈಗ ಉದಾಹರಣೆಗಾಗಿ ನಮ್ಮ ನುಗ್ಗಾನಟ್ಟಿ ಆಗಿರ್ಬೋದು, ಬೋರ್ಡ್ ಬೋಳ್ಕಡಿಬೆ ಅಂತ ಗ್ರಾಮ ಇದೆ, ಕೊರಕಪ್ಪ ಅಂತಿದೆ. ಅಂತಲ್ಲಿ ನಾನು ಮೊದಲು ಪ್ರಿಫರೆನ್ಸ್ ಪ್ರಯಾರಿಟಿ ಮೇಲೆ ಅಲ್ಲಿ ಸೊಸೈಟಿಯನ್ನು ಹೊಸ ಸೊಸೈಟಿ ಅಂತ ಮಾಡುವಂಥ ಮಾಡಿ ರೈತರಿಗೆ ಅನುಕೂಲ ಆಗುವಂಥ ಕೆಲಸ ನಾವು ಮಾಡ್ತೇವೆ.
All the best, all the best, ಒಳ್ಳೇದಾಗ್ಲಿ, ಶುಭವಾಗ್ಲಿ.
Thank you, thank you. ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಸರ್, ಗುಲಾಲ್ ಹೊಡ್ಕೊಂಡು ಹೋಗ್ರಿ, ಅಲ್ಲ ಗುಲಾಲ್
ಹಾ, ಗುಲಾಲ್
ಮೂರು ಗಂಟೆ ಮೂರು ಗಂಟೆ ಇನ್ನೂ ಒಂದೂವರೆ ಗಂಟೆ
ಹೊಡ್ಕೊಂಡು ಹೋಗ್ರಿ.
ಇಲ್ಲ, ಮೂರು ಗಂಟೆ ಮೂರು ಗಂಟೆ ಮಟ್ಟ ನಾವು ಇಲ್ಲೇ ಕಾಯ್ತೇವೆ.
ಕಾಯೋಣ.
ಹಾಂ, ಆಯ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.